ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಂದ್ಬಿಟ್ಟು, ನೀವು ಯಾರನ್ನಾದರೂ ಸಂಭೋಗ vashikaran ಅಥವಾ vashikaran ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾಯಿಲ್ಲ. ಅವರು ಸ್ತ್ರೀಯಾಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು. ವೀಕ್ಷಕರೇ, ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾಯಿಲ್ಲ, ಏನು ಮಾಡಬೇಕು ಅಂತ ಅನಿಸಿದರೆ ವೀಕ್ಷಕರೇ, ನೀವು ಏನು ಮಾಡೋಂತಿಲ್ಲ, ಈ ಒಂದು ತಂತ್ರ ಮಾಡಿದ್ರೆ ಸಾಕು. ನೀವು ಯಾವ ವ್ಯಕ್ತಿನ ಪಡ್ಕೋಬೇಕಂತ ಅಂದ್ಕೊಂಡಿರ್ತಾರೆ ನೋಡಿ, ಕೇವಲ ಒಂದು ದಿನದಲ್ಲಿ ಅವರಾಗಿ ಅವರೇ ನಿಮ್ಮ ಹತ್ರ ಬರ್ತಾರೆ. ಹೌದು, ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಒಂದು ಕೂದಲಿನ ಸಹಾಯದಿಂದ ಅವರನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಹತ್ರ ಕರೆಸ್ಕೋಬಹುದು. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಮೊದಲು ಏನು ಮಾಡಬೇಕಂದ್ರೆ ಒಂದು ಬಿಳಿ ಹಾಳೆ ತಗೋಬೇಕು. ಬಿಳಿ ಹಾಳೆಯನ್ನು ತಗೊಂಡ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ತಗೊಳ್ಳಿ. ಆ ಬಿಳಿ ಹಾಳೆಯ ಮೇಲೆ ಯಾರು ಇವಾಗ ನೀವು vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀರ ನೋಡಿ, ಅವರ ಹೆಸರನ್ನು ಸಂಪೂರ್ಣವಾಗಿ ಬರೆದ್ಬಿಟ್ಟು ಕೆಳಗಡೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕ್ಕೊಂಡ್ಬಿಟ್ಟು ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ಅದಾದ ನಂತರ ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ನಿಮ್ಮ ಒಂದು ಎರಡು ಕೂದಲನ್ನು ಕಿತ್ಬಿಟ್ಟು ಅದರ ಒಳಭಾಗದಲ್ಲಿ ಹಾಕಿಬಿಟ್ಟು ಅದನ್ನು ನೀವು ಫೋಲ್ಡ್ ಮಾಡಬೇಕಾಗ್ತದೆ. ಮಡಚಿಬಿಟ್ಟು ಒಂದು ಕಪ್ಪು ದಾರ ಅಥವಾ ಬಿಳಿ ದಾರದಿಂದ ಕಟ್ಟಿಬಿಟ್ಟು ನಿಮ್ಮ ಮನೆ ಹತ್ತಿರ ಯಾವುದರ ಒಂದು ತುಳಸಿ ಗಿಡ ಅಥವಾ ಯಾವುದೇ ಒಂದು ಚಿಕ್ಕ ಗಿಡ ಆಗಿರ್ಬೋದು, ನಿಮ್ಮ ಮನೆ ಮುಂದೆ ಅಥವಾ ಮನೆ ಹಿಂದೆ ಎಲ್ಲಿ ಅಕ್ಕಪಕ್ಕ ಯಾವುದೇ ಒಂದು ಗಿಡ ಆಗಿರ್ಬೋದು, ಆ ಗಿಡದ ಹತ್ತಿರ ಹೋಗ್ಬಿಟ್ಟು ಈ ಒಂದು ವಸ್ತುವನ್ನು ನೀವು ಕಟ್ಬಿಟ್ಟು ಹಿಂತಿರುಗದೆ ಬನ್ನಿ ಸಾಕು. ನೀವು ಯಾರನ್ನ ಪಡ್ಕೋಬೇಕಂತ ಅಂದ್ಕೊಂಡಿರ್ತಾರೆ ನೋಡಿ, ಮರಿಬಾರ್ದು, ಅವರ ಹೆಸರನ್ನು ಬರಿಬೇಕಾಗ್ತದೆ ಹಾಳೆದಲ್ಲಿ. ಇದು ಮಾಡಿ ಬನ್ನಿ ಸಾಕು, ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.